ಕುದ್ಮಾರಿನ ರಾಜ್ಯ ಹೆದ್ದಾರಿಯಲ್ಲಿ ಮರಣಗುಂಡಿಯೊಂದು ಬಾಯಿ ತೆರೆದಿದ್ದು ಪಾದಚಾರಿಗಳು ಎಚ್ಚರಿಕೆಯಿಂದ ಇರಬೇಕಾಗಿದೆ. ಪುತ್ತೂರು ಕಾಣಿಯೂರು ಸಂಪರ್ಕಿಸುವ ರಾಜ್ಯ ಹೆದ್ದಾರಿ ಕುದ್ಮಾರಿನ ಸೇತುವೆ ಮೇಲ್ಭಾಗದಲ್ಲಿರುವ ಕಾಲುದಾರಿಯಲ್ಲಿ ಅವ್ಯವಸ್ಥೆ ಇದೆ. ಸೇತುವೆಯ ಮೇಲ್ಭಾಗದ ಚೇಂಬರ್ನಲ್ಲಿ ಮುಚ್ಚಳ ಹಾಕದೆ ಬಿಟ್ಟಿರುವ ಗುತ್ತಿಗೆದಾರರು ಅಪಾಯಕ್ಕೆ ಆಹ್ವಾನವನ್ನ ನೀಡಿದಂತಿದೆ. ಫುಟ್ಪಾತ್ನಲ್ಲಿ ನೀರು ಹೋಗಲು ಗುಂಡಿ ಮಾಡಿರುವ ಗುತ್ತಿಗೆದಾರರು ಆ ಗುಂಡಿಯನ್ನ ಮುಚ್ಚಲು ಮುಚ್ಚಳದ ವ್ಯವಸ್ಥೆಯನ್ನ ಮಾಡದೆ ಹಾಗೆ ಬಿಟ್ಟಿರುವ ಗುತ್ತಿಗೆದಾರರು ಸೇತುವೆಯ ಮೇಲೆ ನಡೆದುಕೊಂಡು ಹೋಗುವಾಗ ಅದೆಷ್ಟೋ ಜನರ ಕೈಕಾಲು ಮುರಿದುಕೊಂಡಿರುವ ಘಟನೆಯೂ ನಡೆದಿದೆ. ಸೇತುವೆ ಮೇಲೆ ಅದೆಷ್ಟೋ ಪ್ರವಾಸಿಗರು ಬಂದು ಬೋಟಿಂಗ್ ವೀಕ್ಷಣೆಯನ್ನ ಮಾಡ್ತಾರೆ. ಈ ಸಂದರ್ಭ ಅದೆಷ್ಟೋ ಬಾರಿ ನೀರು ಹೋಗುವ ಇದೇ ಗುಂಡಿಗೆ ಬಿದ್ದು ಗಾಯಗೊಂಡಿದ್ದಾರೆ. ಕೂಡಲೇ ಪಂಚಾಯತ್ ಅಧಿಕಾರಿಗಳು, ಗುತ್ತಿಗೆದಾರರು ಅಥವಾ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳುವಂತೆ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ನೋಡಿ, ಇಲ್ಲಿ ನಡ್ಕೊಂಡು ಹೋಗ್ಲಿಕ್ಕೆ ಅಂತೇಳಿ ಸೇತುವೆ ನಿರ್ಮಾಣ ಮಾಡುವಾಗ ಅದಕ್ಕೆ ಒಂದು ಕಾಲು ದಾರಿ ಥರ ಮಾಡಿದ್ದಾರೆ. ಅದಕ್ಕೆ ಸರಿಯಾದ ಒಂದು ನೋಡಿ ನೀರು ಹೋಗ್ಲಿಕ್ಕೆ ಅಂತೇಳಿ ಚೇಂಬರ್ನ ವ್ಯವಸ್ಥೆ ಮಾಡಿದ್ದಾರೆ. ಚೇಂಬರ್ ಮಾಡಿದ ತಕ್ಷಣ ಅದಕ್ಕೆ ಏನಂತೇಳಿ ಮನುಷ್ಯನಿಗೆ ಅದನ್ನು ಹೋಗಲಿಕ್ಕೆ ಮುಖ ಮಾಡಿಕೊಡೋ ಸಂದರ್ಭದಲ್ಲಿ ಅದಕ್ಕೆ ಮುಚ್ಚಳದ ವ್ಯವಸ್ಥೆ ಮಾಡಲೇಬೇಕು ಎಲ್ಲ ಕಡೆಯಲ್ಲಿ. ಈಗ ಸಾರ್ವಜನಿಕರು ಹೋಗ್ತಾರೆ, ಎಷ್ಟೋ ಜನ ಅದರಲ್ಲಿ ಬಿದ್ದಿದ್ದಾರೆ. ನಾನು ಕೂಡ ಒಂದು ದಿವಸ ಗಾಡಿ ನಿಲ್ಲಿಸಿ ಹೀಗೆ ನಡ್ಕೊಂಡು ಹೋಗ್ತಾ ಇದ್ದೇನೆ, ಅದರೊಳಗೆ ಬಿದ್ದಿದ್ದೇನೆ, ಬಿದ್ದು ನನಗೆ ಏಟಾಗಿದೆ. ಇಲ್ಲಿ ಒಬ್ಬರು ಮೊಬೈಲಲ್ಲಿ ಮಾತಾಡ್ತಾ ಫೋನಲ್ಲಿ ಮಾತಾಡ್ತಿದ್ರು, ಅವ್ರು ಬಂದು ನನ್ನ ಎಬ್ಬಿಸಿದ್ರು. ಅರ್ಧದವರೆಗೆ ಬೀದಿ ದೀಪ ಇದೆ, ಅರ್ಧದವರೆಗೆ ಬೀದಿ ದೀಪ ಇಲ್ಲ. ವ್ಯವಸ್ಥೆ ಅವ್ಯವಸ್ಥೆ ಆಗಿ ಹೋಗಿದೆ. ಇದಕ್ಕೆ ಸಂಬಂಧಪಟ್ಟ ಯಾರು ಪಂಚಾಯತಿಯ ಯಾರಿದ್ದಾರೆ ಅದಕ್ಕೆ ಸೂಕ್ತ ಕ್ರಮ ಕೈಗೊಂಡ್ರೆ, ಯಾಕೆಂತ ಹೇಳಿದ್ರೆ ಅದಕ್ಕೆ ಆಗುವಂಥ ವ್ಯವಸ್ಥೆಗಳನ್ನು ಮಾಡಿದರೆ ಭಾಳ ಚಂದ ಇತ್ತು. ಇಲ್ಲಾಂದ್ರೆ ಗುತ್ತಿಗೆದಾರರು ಯಾರು ಅದಕ್ಕೆ ಸಂಬಂಧಪಟ್ಟಿದ್ದಾರೆ ಅದನ್ನು ಪಂಚಾಯತಿನವರು ಅದಕ್ಕೆ ವ್ಯವಸ್ಥೆ ಸೂಕ್ತ ವ್ಯಕ್ತ ಕಲ್ಪಿಸಿದರೆ ಸಾರ್ವಜನಿಕರಿಗೆ ಕೂಡ ಒಳ್ಳೆಯದಾಗ್ತದೆ ಅಂತೇಳಿ ನನ್ನೊಂದು ಅಭಿಪ್ರಾಯ. ಯಾಕೆಂತೇಳಿದ್ರೆ ನಾನು ಸ್ವತಃ ಅನುಭವಿಸಿದ್ದೇನೆ. ಇದರಲ್ಲಿ ಬಿದ್ದು ನನ್ನ ಚಪ್ಪಲಿ ಕೂಡ ತುಂಡಾಗಿದೆ, ನನ್ನ ಕಾಲಿಗೆ ಕೂಡ ಏಟಾಗಿದೆ. ನನಗೆ ಆ ಥರ ಪರಿಸ್ಥಿತಿ ಆಗಿ ಇನ್ನು ಮುಂದೆ ಯಾರಿಗೂ ಕೂಡ ಆ ಥರ ಆಗಬಾರ್ದು. ಬಡ ಕಾರ್ಮಿಕ ನಡ್ಕೊಂಡು ಹೋಗುವವನ ಅದ್ರ ಮೇಲೆ ಬಿದ್ದರೆ ಅವನ ಜೀವನದ ಪರಿಸ್ಥಿತಿ ಹೇಗೆ? ಹಾಗಾಗಿ ಇದನ್ನು ಸರಿಯಾಗಿ ಅತಿ ಶೀಘ್ರದಲ್ಲಿ ಮಾಡಬೇಕು. ಇಲ್ಲದ್ರೆ ಕಾನೂನಿಗೆ ಏನು ಇದೆ ಸಾರ್ವಜನಿಕರು ಅದರ ಮುಂದೆ ಹೋಗಬೇಕಾಗುತ್ತೆ.